ಟೈಮ್ ಆಗಿದೆ ಆಲ್ಮೋಸ್ಟು 7 ಗಂಟೆ. ಬೆಂಗಳೂರಿಗೆ ಹೊರಟಿದ್ದೀನಿ. ಇದು ಬೇಲೂರು ಬಸ್ ನಿಲ್ದಾಣ. ಇನ್ನು ಬೆಂಗಳೂರು ಕಡೆ ಗಾಡಿ ಬಂದಿಲ್ಲ. ಬಸ್ ನೋಡಿದ್ರೆಲ್ಲ ಆಲ್ಮೋಸ್ಟ್ ರಶ್ ಆಗಿರೋ ಥರ ಕಾಣ್ತದೆ. ಸೀಟ್ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. ಬೆಂಗಳೂರು ರೀಚ್ ಆಗೋ ಹೊತ್ತಿಗೆ 11ರಿಂದ 12 ಗಂಟೆ ಆಗ್ಬೋದು. ಸೀಟ್ ಸಿಕ್ಕಿದ್ರೆ ನೆಮ್ಮದಿಯಾಗಿ ಕುತ್ಕೊಂಡು ಹೋಗ್ತೀನಿ, ಇಲ್ಲ ಅಂದರೆ ಒದ್ದಾಟ ಇದ್ದಿದ್ದೆ. ನಾಳೆ ಭೀಮನ ಅಮಾವಾಸ್ಯೆ ಅಲ್ವಾ, ಹೀಗಾಗಿ ಹೆಂಡತಿ demand, on demand travelling to Bangalore. ಭೀಮನ ಅಮಾವಾಸ್ಯೆ ಮುಗಿಸ್ಕೊಂಡು ವಾಪಸ್ ಬರೋ ಪ್ಲ್ಯಾನ್ ನಂದು. ನೋಡೋಣ. ಅದ್ರ ಜೊತೆಗೊಂದು ಯಾವುದೋ ಬಸ್ ಬಂತು, ಮೂಡಿಗೆರೆ ಬಸ್ಸು. ಎಲ್ಲ ನೆಕ್ಸ್ಟ್ ಏನೇ ಇದ್ದರೂ ಹಾಕ್ತೀನಿ ಕೊನೆ ತನಕ ನೋಡಿ. ಆಲ್ಮೋಸ್ಟ್ ಟೈಮ್ ಆಗಿದೆ 10:15. ಬಸ್ ಎಲ್ಲೋ ಸೆಂಟ್ರಲ್ ಒಂದು ಕಡೆ ನಿಲ್ಲಿಸಿದೆ. ಯಡಿಯೂರಿಂದ ಮುಂದೆ ಇರ್ಬೋದು, ಪ್ರಾಬಬ್ಲಿ ನಿಯರ್ ಟು ಕುಣಿಗಲ್ ಅನಿಸುತ್ತೆ. ಯಾವುದೋ ಒಂದು ಹೋಟ್ಲ್ ಹತ್ರ ನಿಲ್ಲಿಸಿದ್ದಾರೆ. 10 ನಿಮಿಷ ಊಟಕ್ಕೆ ಟೈಮ್ ಇದೆ ಅಂದರು. ಸದ್ಯಕ್ಕೆ ನಾನು ಊಟ ಮಾಡ್ತಾಯಿಲ್ಲ, ಮನೆಗೆ ಹೋಗಿ ಊಟ ಮಾಡೋಣ ಅಂತ ನಾನು. ಸಣ್ಣಗೆ ಮಳೆ ಬರ್ತಾಯಿದೆ, ಒಳ್ಳೆ ಕೋಲ್ಡ್ ವೆದರು, ಒಳ್ಳೆ ಟೀ ಕುಡಿತಾ ನಿಂತಿದ್ದೀನಿ ಇವಾಗ. ಟೈಮ್ ಆಗಿದೆ 11:30. 8ನೇ ಮೈಲಿಗೆ ರೀಚ್ ಆಗಿದ್ದೀನಿ. ಮನೆಗೆ ಹೋಗೋ ಅಷ್ಟೊತ್ತಿಗೆ 12, 12:15 ಆಗ್ಬೋದು. ಇನ್ನು ಆಟೋದಲ್ಲಿ ಕೂತಿದ್ದೀನಿ, ಜನ ಇಲ್ಲ, ವೇಟಿಂಗ್ ಫಾರ್ ಪೀಪಲ್. ಫೈನಲಿ ನನ್ನ ಮನೆ ಹತ್ರ ರೀಚ್ ಆಗಿದ್ದೀನಿ. ಇದೇ ಸ್ಕೂಲು ಕಾಂಪೌಂಡು, ಇದೇ ನಮ್ಮ ಬುಕ್ ಸ್ಟೋರು. ಇಲ್ಲೇ ಹತ್ರ ನಮ್ಮ ಮನೆ, ಸ್ಕೂಲ್ ಗೇಟ್. ಇವತ್ತಿನ ದಿನ ಇಲ್ಲಿಗೆ ಮುಗೀತು ನಂದು. Back to Bangalore. ಇನ್ನೇ ನನ್ನ ಮಗ ಇವತ್ತು ಭೀಮನ ಅಮಾವಾಸ್ಯೆ ಕೈ ಮುಕ್ಕೊಂಡು ನಿಂತವನೆ, ಕಾಪಾಡಪ್ಪ ಕಾಪಾಡಪ್ಪ ಅಂತ. ನನ್ನ ಹೆಂಡತಿ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾನೆ ನೋಡಿ.
ಬೆಳಗ್ಗೆಯಿಂದ ಮಾಡಿಸ್ಕೊಂಡ್ಬಿಟ್ಟು
ಬೆಳಗ್ಗೆಯಿಂದ ಕಂಪ್ನಿ ಕೆಲಸನೇ ಆಯಿತು. ಇವತ್ತು ಸಂಜೆ 8 ಗಂಟೆಲಿ ನಡೀತದೆ ಭೀಮನ ಅಮಾವಾಸ್ಯೆ ಪೂಜೆ. ಇದೇ ನಮ್ಮ ದೇವಸ್ಥಾನ.
ಹತ್ರ ಬರವಾ, ನನ್ನ ಹತ್ರ ಬರವಾ.
ಬಾ ಮಗನೇ, 3 ಜನ ತೋರ್ಸೋಣ ಬಾ. ನೀನು ಕೈಡಿ.
ಎಸ್, ವೆರಿ ಗುಡ್. ಇಲ್ಲಿಗೆ ಭೀಮನ ಅಮಾವಾಸ್ಯೆ ಪೂಜೆ ಮುಗೀತು.
ಮುಗೀತು.
ಹೋಟೆಲಿಗೆ ಬಂದಿದ್ದೀವಿ ಊಟಕ್ಕೆ. ನಾರ್ಮಲಾಗಿ ನಾವು ಬರೋ ಹೋಟೆಲು ಸವಿಸಾಗರ್ ಅಂತ ಹೇಳ್ಬಿಟ್ಟು. ನಾವು ಫುಟೇಜ್ ವೀಡಿಯೋ ರೆಕಾರ್ಡ್ ಮಾಡಿದ್ರೆ ಏನಂತಾರೋ ಗೊತ್ತಿಲ್ಲ, ಹಂಗಾಗಿ ಒಳಗಡೆ ವೀಡಿಯೋ ಎಲ್ಲ ರೆಕಾರ್ಡ್ ಮಾಡ್ತಾಯಿಲ್ಲ. ಇದೇ ನಾವು ಬರೋ ಡೈಲಿ ಬರೋ ಹೋಟ್ಲು. ಡೈಲಿ ಅಂದರೆ ಇಲ್ಲಿ ಬಂದಾಗ ಯಾವಾಗಲೂ ಬರ್ತೀವಿ ಹೋಟ್ಲು. ಇಲ್ಲಿ ಬಂದರೆ ನಾವು ತಿನ್ನೋದು ಸ್ಪೆಷಲ್ ಏನು ಅಂದರೆ ರೋಟಿ ಕರಿ. ರೋಟಿ ಕರಿ ಬಿಟ್ಟು ಅಂದರೆ ದೋಸೆ, ದೋಸೆ ಬಿಟ್ಟರು ಅಂದರೆ ರೈಸ್ ಐಟಮ್ ಏನಾರು ತಿಂತೀವಿ. ಅದು ಬಿಟ್ಟರೆ ಒಂದು ಒಳ್ಳೆ ಜ್ಯೂಸ್ ಕುಡ್ಕೊಂಡು ಹೋಗ್ತೀವಿ. ಸೊ ಆ ಜಾಗ ಇದು. ನಾರ್ಮಲಾಗಿ ನಾವು ಅಲ್ಲಿ ಕೂಡ್ತಿದ್ವಿ ಆ ಕಡೆ ಸೀಟಲ್ಲಿ, ಅಲ್ಲಿ ಸೀಟು ಫಿಲ್ ಆಗಿರೋದ್ರಿಂದ ಇಲ್ಲಿ ಕೂತಿದ್ದೀವಿ ಇವತ್ತು. ಈ ಊಟ ಜೊತೆ ಇವತ್ತಿನ ದಿನ ಮುಗಿಸ್ತಾ ಇದ್ದೀನಿ. ನಾನು ಹೊಸ ಲೈಫ್ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Take care, bye bye. ನಾನು ಹಾಕಿರೋ ನುಗ್ಗೆ ಗಿಡ ಹುಟ್ಟಿದೆ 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 ನೋಡಿ, ಇಲ್ಲಿ ಚೆನ್ನಾಗಿ ಹುಟ್ಟಿದೆ ನುಗ್ಗೆ ಗಿಡ.